ಬ್ಯಾಡಲ ಬಂಡ, ನಾ ನಿಮ್ಮ ಮನಿ ಗಂಡ.
ನನಗನ ಬ್ಯಾಡಲ ಬಂಡ, ನಾ ನಿನ್ನ ಮನೆ ಗಂಡ.
ಹೌದು
ಪಕ್ಕ ಸುಣದೋಳ ಅವ್ರ ಮನಿ ಮಾವ ಅಂದ್ರ ಕೌಜಲಗಿ ಇಟ್ಟಲ್ಲ.
ಹೌದು.
ಏನ ನಾನು ದೋತರ ಗಂಟ ಸೈಲ್ ಮಾಡು ನನ್ನ ರಾಣಿ,
ಆಹಾ ಆಹಾ, ಕಳೀರಿ ಸುಮ್ಮನಿಕ್ಕಿದ.
ನಿನ್ನ ಚುಮಣಿ ಕೈ ಮಗನ.
ಹಾ ಹಾ, ಬಂದಾರ ನೋಡ ಬೊಗುಣ್ಯಾರ.
ಇಲ್ಲಿ ದಂಡಾಪುರದಾಗ ಒಂದ್ ಹುಲಿ ಐತ್ ನಂಬದ.
ಓಹೋ, ಯಾವ್ದಾ?
ಏನ ಸೋಮ ನಮ್ಮನ್ನ ರೆಕ್ ಹಿಡ್ದಾರಂತ ಹಿಂಗ ರೆಕ್ ನಾವ ಬೆಟ್ರ ದೋತ್ರ ಗಂಟ ಅಲ್ಲ, ನಿನ್ನ ಸೀರೆ ಪಡಿಕೆ ಹಾರಾಡ್ಸ್ಬಿಡು ಮಗನ.
ಆಹಾ, ಓಹೋ, ಹೌದು.
ನನ್ ಜೋಡಿ ಮಾತಾಡಕ್ ಬಂದೆ ತಂಗಿ, ಊರ್ ತಂಗಿ.
ಹಾ ಹಾ, ನಿಮ್ ಪಲಕಾರ ಗಂಟ ಕೈ ಸೈಲ್ ಅದೇ ತಪ್ಪನ.
ಈಕಿ ಚಡ್ಡಿ ಕಸಿ ಸೈಲ್ ಮಾಡಕ್ಕೆ ಅಂತ ನಾ ಏನ್ ಗಂಡ ಸಾ ಏನ್ ನಮ್ಮ ಅಪ್ಪನ ಗಂಟ ಹೋಗೋದೈತ್, ನೀನ ಸೈಲ್ ಮಾಡ ಮತ್ ನನಗ ಫುಲ್ ಗಾವ.
ಹಾ ಹಾ, ಒಳ್ಳೆ ನಮ್ಮ ಹೋರಿ ಕಾಲ್ ಕೆದರ್ತೈತಿ ಮಾತ್ರ.
ಹಾ, ಮೊದಲ ಬೀಜೋರ್ಗಳು ನಾವ.
ಹೌದು. ಹಾ ಹಾ, ಬೀಸ್ ಹೋರಿ
ಹಾ, ಇಲ್ಲಿ ತಾಯಿ ಸೀರೆ ಅಕ್ಕ ತಂಗಿಯಾರ ಕೂತಾರೈತೆ ಹಿಂಗ ಆರ್ತನ್ನ.
ನಾವು ಸುಮ್ಮ ಹಾಡ್ತೀವಿ.
ಈಗ ಸಡ್ಡ ಬಿಡ್ತಾವ, ಸಡ್ಡ
ಹ್ಞೂ,
ಹೆಂಗ ಬಡಿಬೇಕು ಸಡ್ಡ ಹೋರಿ ಬಿಡ್ತೈತಿ ನೋಡ.
ಸಪ್ಪಳಾಗ್ಬೇಕ.
ಹಾ, ನನಗನ ಬ್ಯಾಡಲ್ಲ ಬೇಡ, ನಾ ನಿಮ್ಮ ಮನಿಗಂಡ.
ಹ್ಞೂ,
ನನಗನ ಬ್ಯಾಡಲ ಬಂಡ, ನಾ ನಿಮ್ಮ ಮನೆ ಗಂಡ.
ಅಂದಾರ ನೀ ಶಂಡ, ಎಲ್ಲಿ ಹಾಕ್ಲಿ ನಿನಗ ಗುಂಡ. ನನಗಂದರ ನೀ ಶಂಡ, ಹಾಕಿ ಕಸಿನ ನಿನಗ ಗುಂಡ.
ನಿನ್ನ ಮನೆಗಂಡ.
ನನಗ ಶಂಡ,
ಎಲ್ಲಿ ಹಾಕಲಿ ನಿನಗ ಗುಂಡ.
ಗಂಡಾಗ ಕರ್ಪ ಧರಿಸಿ
ಹೌದು. ಹೆಂಗ?
ಹಣದ ಎರಡು ಕಂಡ. ನಿನ್ನ ಮ್ಯಾಲ್ ತುಳಿದಾರ ಯಾರು ಮಗನ ಎಲ್ಲ ಕಡೆ ಸಡ್ಲ ಬಿಟ್ಟಾಗ ಜಿಗದಾರತ್ತ.
ತಲೆ ಮ್ಯಾಲ. ಹಾ ಹಾ, ಬ್ಯಾಡಪ್ಪ, ಬಾಯಿ
ಈಗ ದೋತ್ರ ಗಂಟ ಚಡ್ಡಿ ಕಿಸಿ ಕಸಿ.
ಬಾಯಿ ಹೊಲಸಕತ್ ಬೇಡ.
ಹಾ, ಹಸಿ ಅತ್ತ ಹಸಿ ನಂದು ನಿಂದು ನಾನು ಈಕಿನ ಕೊಡ್ಲ ಬೆಲ್ಲ.
ಹಾ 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 ಹೋ
ಸವಾಲ್ ಬರ್ಲಿ ಯಾವ ನೋಡ್ತಾನ ಹೋಗೋ, ನಿನ್ನ ಸವಾಲ್ ಒಳಗ್ ಇಟ್ಕೋ ಅವನ ಅಲ್ಲಿ.
ಹಾ ಹಾ, ಹೌದು ಹೌದು.
ಹೌದಾ?
ಹಾ ಹಾ,
ಗಂಡಾಗ ಕರ್ಪ ಧರಿಸಿ ನೋಡಿ ಹೆಂಗ್ ಬಿಡ್ತಾನ ಮಾವ.
ಹೌದಾ? ಓಹೋ,
ಹಣದ ಎರಡು ಕಂಡ.
ಗಂಡನ ಗರ್ಭ ಧರಿಸಿ ಹಣದ ಎರಡು ಗಂಡ. ಏ ಷಂಡ ಇದ್ದರ ಗಂಡಂಗ ಹಡದೆ ಬಂದ ಹೇಳ ಮುಚ್ಚುಗೊಂಡ. ಹುಡುಗಿ ಷಂಡ ಇದ್ದರ ಗಂಡಂಗ ಹಡದೆ ಬಂದ ಹೇಳ ಮುಚ್ಚಗೊಂಡ. ಹಾಡುದಂದರ ಇಲ್ಲ ಹಗರ, ತಪ್ಪಿ ಹೊಡಿತ ನಿನ್ನ ಕಬರ.
ಹಾಡುದರ ಇಲ್ಲ ಹಗರ, ತಪ್ಪಿ ಹೊರಿತ ನಿನ್ನ ಕಬರ.
ಹಾಡುದಂದ್ರ ಇಲ್ಲ ಹಗರ, ತಪ್ಪಿ ಹೊಡಿತ ನಿನ್ನ ಕಬರ.
ಹಾಡುದರ ಇಲ್ಲ ಹಗರ, ತಪ್ಪಿ ಹೊರಿತ ನಿನ್ನ ಕಬರ.
ಕವಜಲಗಿ ನಿನ್ನ ಮಾವ ಅದನ ನಿಮ್ಮ ಮನೆ ಗಂಡ. ಕವಜಲಗಿ ನಿನ್ನ ಮಾವ ಅದನ ಹುಡುಗಿ ಜಗಮಂದ.
ಬ್ಯಾಡ ಲಜಬನ ನಿನ್ನ ಗಂಡ, ಅನಬ್ಯಾಡ ಲಜಬನ ಅದನ ನಿನ್ನ ಗಂಡ.
ಅಂದಾರ ನನಗ ಶರಣ, ಎದುರಾಗ ಹಾಕಲಿ ನಿನಗ ಗೊಂಡ. ಅಂದಾರ ನೀ ಶರಣ, ಎದುರಾಗ ಹಾಕಲಿ ನಿನಗ ಗೊಂಡ.
ಎಣ್ಣ ಹೆಚ್ಚ ಮಾಡಕ ಬಂದೆ.
ಹಲೋ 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 ಹಲೋ.
ನೀನು ಏನ ತಿಳ್ಕೊಂಡ?
ಗುಂಡ ಒಂದಾಗ ಆಡ್ಬೇಕ.
ಈಕೆ ಹಾಡ್ತಾ ಹೆಂಗ ಹಾಡ ಹಾಡು ಏರ್ ಸೂರುತ್ತಾಗ ಈಕೆ ಹಸೋಯ ನೀರೇ ಸೋಬಾನ ನೀರೇ.
ಹೋ ಸೋ ಸೋಬಾನ
ಹೌದಲ್ಲ? ಹಂಗ ಅಲ್ವಾದ ಏರ್ ಬಿಟ್ಟ ಎಡ ಹೋಗ್ಬೇಕ, ಅಷ್ಟು ಪಾರಿತ್ತು ಬಿಡ್ಬೇಕು ಅಂದ್ರ ಇಟ್ಕೊಂಡ್ ಹಾಡ್ಬೇಕ.
ಹಿಂದ ಬಾಳೆ. ಹೌದು.
ಹಿಂಗ ಮಾಡಿಬಿಡು ಮಗನ.
ಹಾ ಹಾ, ಹೆಂಗ?
ಹೌದಲ್ಲ?
ಹೌದು ಹೌದು.
ಈಕೆ ನಾನ್ ಸರಿ ಬಂದಾಳ, ನೀ ಎತ್ತ ಏರ್ ಹೋದ್ರ ನಿಮ್ದೆಲ್ಲ ಕಡಿ ಬಿಟ್ರೆ ಮತ್ ಕೌಸಲಿ ಹೊಡೆದಲ್ಲ ಮತ್ ನಾ.
ಹಾ ಹಾ, ಹೌದ್ರ ನಮ್ದು ಯಾವಾಗಲೂ ಕರಿ ಪಟ್ಟ್ಯಾಗ.
ಏನೋ ಹೆಂಗಸೂರ್ ಹಿಂಗ ಆಡ್ತಾರಂದ್ರ ಗಂಡಸೂರ್ ಫುಲ್ ಪವರ್ ಓನಾವ.
ಹೌದು, ಮತ್ತೆ ಚಡ್ಡಿ ಕಸಿ ಸೈಡ್ ಮಾಡಕ್ ಬಂದಾರ.
ಆ ನೀನು ಹಾ ಈಗ ಚಡ್ಡಿ ಕಸಿ ಸೈಟ್ ಮಾಡಕತ್ತ ತಗದಾಗ ಅಂತ ನೋಡ್ ಕಾಲಾದಿ.
ಹೌದು ಹೌದು. ಹಾ ಹಾ, ಹೌದು ಹೌದು.
ಹೌದಲ್ಲ? ಕೇಳಿಲ್ ಮಾ ಹೆಂಗ ಆಡ್ತಾನ.
ಹಾ ಹಾ, ಹೌದು ಹೌದು.
ಹೌದಲ್ಲ? ಬಾಳ ದೂರು ನಿನ್ನ ತವರು ನನಗೆ ಹೇಳಿ ಕಳವಿದರು.
ಬಾಳ ದೂರ ನಿನ್ನ ತವರು ನನಗ ಹೇಳಿ ಕಳುಹಿದರು.
ಮದಗೊಂಡ ಶಿವಯೋಗಿ ಮತ್ತೆ ಬಾರೋ ಈ ಭುವಿಗೆ.
ಮದಗೊಂಡ ಶಿವಯೋಗಿ ಮತ್ತೆ ಬಾಯಿ ಭುವಿಗೆ.
ಭಕ್ತರ ಬಾಳಿಗೆ ದಾರಿದೀಪ ನೀನಾಗಿ, ಭಕ್ತರ ಬಾಳಿಗೆ ದಾರಿದೀಪ ನೀನಾಗಿ.
ಮದಗೊಂಡ
ಹೆಣ್ಣ ಹಣಕ್ಕ ಬಂದಿದೆ ಗೆಳತಿಯ,
ಬಂದಾಳ ಬಂದಾಳ.
ನೀ ಏನ ತಿಳ್ಕೊಂಡ? ಹೆಣ್ಣ ಹಣಕ್ಕ ಬಂದಿದೆ ಗೆಳತಿಯ, ನೀ ಏನ ತಿಳ್ಕೊಂಡ? ನನ್ನ ಹಣಕ್ಕ ಬಂದಿದೆ ಗೆಳತಿಯ, ನೀ ಏನ ತಿಳ್ಕೊಂಡ? ನಿಮ್ಮವ್ವ ಪಾರ್ವತಿ ದೇವಿಗೆ ಪರಮೇಶ್ವರ ಗಂಡ. ಏ ಹೆತ್ತನ ಬೇಡ ನಿಮ್ಮ ಹೆಣ್ಣ, ಮುಖ್ಯವಾದಿನಿ ಮಣ್ಣ.
ಎತ್ತದರ ನಿಮಯಣ ಮುಖ್ಯವಾದಿನಿ ಮರಣ.
ಹತ್ತನ ಬೇಡ ನಿಮ್ಮ ಹೆಣ್ಣ, ಮುಕ್ಕಿ ಹೋಗತಿ ಹೋಗ ಮಣ್ಣ.
ಎತ್ತನ ಬೇಡ ನಿಮಯಣ ಮುಖ್ಯವಾದಿನಿ ಮರಣ.
ಕೌಜಲಗಿ ನಿನ್ನ ಮಾವ ಅದನ ಹುಡುಗಿ ಜಗಮಂಡ. ಕೌಜಲಗಿ ನಿನ್ನ ಮಾವ ಅದನ ನಿಮ್ಮ ಮನಿ ಗಂಡ.
ನನಗನ ಬೇಡ ಲಜಬೇಡ ನಾದೇನೋ ಮನಿಗಂಡ. ನನಗನ ಬೇಡ ಲಜಬೇಡ ನಾದನ ನಿನ್ನ ಗಂಡ.
ಹಾಕಲಿ ನಿನಗ ಗುಂಡ.
ನಮ್ಮಪ್ಪ ಬ್ರಹ್ಮದೇವರ
ಏನ್ ಮಾಡಿದ?
ಮನಸ್ಸಿಗೆ ತಿಳ್ಕೊಂಡ. ನಮ್ಮಪ್ಪ ಬ್ರಹ್ಮದೇವರ ಮನಸ್ಸಿಗೆ ತಿಳ್ಕೊಂಡ. ಆದಿ ಕಲ್ದಾಗ ಹುಟ್ಟಿಸನ ಕೇಳು ಅವ ಈ ಬ್ರಹ್ಮಾಂಡ. ಆದಿ ಕಲ್ದಾಗ ಹುಟ್ಟಿಸನ ಕೇಳು ಅವನು ಈ ಬ್ರಹ್ಮಾಂಡ. ಆ ಹೆಣ್ಣ ಹಾಡು ಏನಾರಿ ಬಳ್ಳಿ ನೋಡ ನನ್ನ ಮಾರಿ.
ಹೆಣ್ಣ ಹಾಡು ಏನಾರಿ ಹೊಳ್ಳಿ ನೋಡ ನನ್ನ ಮಾರಿ.
ಹೆಣ್ಣ ಹಾಡು ಹೆಣ್ಣು ಮಾರಿ ನಾ ಕವಜುಲಿಗಿ ಹೋರಿ.
ಹೆಣ್ಣ ಹಾಡು ಏನಾರಿ ಹೊಳ್ಳಿ ನೋಡ ನನ್ನ ಹೋರಿ.
ಕವಜಲಗಿ ನಿನ್ನ ಮಾವ ಅದನ ಹುಡುಗಿ ಜಗಮಂಡ. ಕವಜಲಗಿ ನಿನ್ನ ಮಾವ ಅದನ ನಿಮ್ಮ ಮನಿ ಗಂಡ.
ನನಗನ ಬ್ಯಾಡಲ
ಎಲ್ಲಿ ಹಾಕಲಿ ನಿನಗ ಗುಂಡ. ಹಾಡ್ಕಿ ಹಚ್ಚದ ಚೇಂಡ. ಕವಜಲಗಿ ನನ್ನಾಯ ಊರ ಹಾಡ್ಕಿ ಹಚ್ಚದ ಚೇಂಡ. ತಂದೆ ವಿಟ್ರಾಯ ಬಂದು ನೆಲದನು ಊರ ಬಲಕ ಮಾಡಿಕೊಂಡ.
ಹುಡುಗ ವಿಠಲ ಬರ್ದ ಚಾಲ, ಹುಡುಗಿಯರಿಗೆ ಕೊಟ್ಟಂಗ ಬೆಲ್ಲ.
ಹುಡುಗ ವಿಠ್ಠಲ ಬರ್ದ ಚಾಲ, ಹುಡುಗರಿಗೆ ಕೊಟ್ಟಂಗವೆಲ್ಲ.
ಹುಡುಗ ವಿಠಲ ಬರ್ದ ಚಾಲ, ಹುಡುಗಿಯರಿಗೆ ಜಡದಂಗ ಕೀಲ.
ಹುಡುಗ ವಿಠ್ಠಲ ಬರ್ದ ಚಾಲ, ಹುಡುಗರಿಗೆ ಕೊಟ್ಟಂಗವೆಲ್ಲ.
ನನಗಂಡರ ನೀ ಚಂಡ, ಹಾಕಿ ಕಳಿಸಿ ನಾ ನಿನಗ ಗುಂಡ. ನನಗಂಡರ ನೀ ಚಂಡ, ಎಲ್ಲಿ ಹಾಕ್ಲಿ ನಿಮಗ ಗುಂಡ?
ಏ ಮದಗೊಂಡ ಶಿವಯೋಗಿ ಅತ್ತೆ ಬಾಯಿ ಶಿವಯೋಗಿ ಅತ್ತೆ ಬಾಯಿ
ಅದಕ್ಕ ಆತ್ಮೀಯ ಸಭಾಪಂಡಿತರಲ್ಲಿ ಗುರು ಹಿರಿಯರಲ್ಲಿ ಸಹವಿನಯ ಪ್ರಾರ್ಥನೆ.
ಹಾ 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 ಏನಾತ್ರಿಪ್ಪ?
ಅದಕ್ಕೆ ಸರ್ದೋಡಿ ಕಲಾವಂತರಾಗಿರ್ತಕ್ಕಂಥವ್ರ ವಿಷಯಗಳನ್ನ ಏನೇನ್ ಹಾಡಿ ಏನೇನ್ ಮಾತಾಡಿ ಹೋಗ್ಯಾರಪ್ಪ ಅಂತ ಕೇಳ್ರ ಹೇಳ್ತಾರ, ಸಾರ್ಸಾಡಿ ಹೋಗ್ಯಾರ.
ಆಹಾ, ಏನ್ ಮಾಡಿ ಹೋದ್ರು? ಏನೇನ್ ಮಾಡ್ಯಾರಿಪ್ಪ? ಹಾ ಹಾ, ಹೊಲಸ ರಾಡಿ ಹಿಡಿಸಿ.